ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಲೋಕಸಭಾ ಚುನಾವಣೆಯಲ್ಲಿ ಒಕ್ಕಲಿಗ ಪ್ರಾಂತ್ಯದಲ್ಲೇ ಹಿನ್ನಡೆ ಅನುಭವಿಸಿರೋ ಉಪಮುಖ್ಯಮಂತ್ರಿ DK Shivakumar ಮತ್ತೆ ಒಕ್ಕಲಿಗ ಸಮುದಾಯದ ಮೇಲೆ ಹಿಡಿತ ಸಾಧಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯದಲ್ಲಿ ಒಕ್ಕಲಿಗ ನಾಯಕರ ನಾಯಕ ಅಂತ ಬಿಂಬಿಸ್ಕೊಳ್ತಾ ಇದ್ದ ಅವರಿಗೆ ಈ ಚುನಾವಣೆ ತುಂಬಾನೇ ಮುಜುಗರ ತಂದಿಟ್ಬಿಟ್ಟಿದೆ. ಒಕ್ಕಲಿಗ ಸಮುದಾಯ ಬಲಿಷ್ಠವಾಗಿರೋ ಹಾಸನವನ್ನು ಹೊರತುಪಡಿಸಿದ್ರೆ ಉಳಿದ ಎಲ್ಲಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ತೀವ್ರ ಹಿನ್ನಡೆಯನ್ನ ಅನುಭವಿಸಿದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ DK Shivakumar ಅವರ ಸಹೋದರ ಡಿ ಕೆ ಸುರೇಶ್ ದಾಖಲೆಯ ಮತಗಳ ಅಂತರದಿಂದ ಸೋತು ಶರಣಾಗ್ಬಿಟ್ಟಿದ್ದಾರೆ. ಇನ್ನು ಮಂಡ್ಯದಲ್ಲಿ ಕೇಂದ್ರ ಸಚಿವ ಜೆಡಿಎಸ್ ವರಿಷ್ಠ HD Kumaraswamy ಗೆದ್ದಿದ್ದಾರೆ. ಕೋಲಾರದಲ್ಲಿ ಮಲ್ಲೇಶ್ ಬಾಬು ಗೆದ್ದಿದ್ದಾರೆ. ಇನ್ನು ಬಿಜೆಪಿ ಅಭ್ಯರ್ಥಿಗಳಾದ ತುಮಕೂರಿನಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ, ಮೈಸೂರಿನಲ್ಲಿ ಒಡೆಯರ್, ಚಿತ್ರದುರ್ಗದಲ್ಲಿ ಗೋವಿಂದ ಕಾರಜೋಳ, ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ, ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಗೆಲುವು ಸಾಧಿಸಿದ್ದಾರೆ. ಸೊ ಎಂಟು ಒಕ್ಕಲಿಗ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಟ್ಟಿದ್ರೂ ಕೂಡ ಗೆದ್ದಿದ್ದು ಒಬ್ಬ ಅಭ್ಯರ್ಥಿ ಮಾತ್ರ, ಅದು ಹಾಸನದಲ್ಲಿ ಅನ್ನೋದು ನಿಜಕ್ಕೂ ಅರಗಿಸಿಕೊಳ್ಳಲಾಗದ ಸತ್ಯ. ಭವಿಷ್ಯದಲ್ಲಿ ಮುಖ್ಯಮಂತ್ರಿ ಹುದ್ದೆ ಮೇಲೆ ಕಣ್ಣಿಟ್ಟಿರೋ DK Shivakumar ಅವರಿಗೆ ಒಂದು ಹೆಜ್ಜೆ ಹಿಂದೆ ಸರಿದಿರೋ ಅನುಭವ ಈಗಾಗಿದೆ. ಕಳೆದ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಒಕ್ಕಲಿಗರು ಜೆಡಿಎಸ್, ಬಿಜೆಪಿ ಎರಡೂ ಪಕ್ಷಗಳನ್ನ ಬಿಟ್ಟು ಕಾಂಗ್ರೆಸ್ ಕೈ ಹಿಡಿದಿದ್ರು. ಇದೇ ಕಾರಣಕ್ಕೆ ಕಾಂಗ್ರೆಸ್ ನೂರ ಮೂವತ್ತೈದು ಸ್ಥಾನಗಳನ್ನ ಗೆದ್ದು ಸರ್ಕಾರ ರಚನೆ ಮಾಡಿತು. ಒಂದು ವರ್ಷದ ಅಂತರದಲ್ಲಿ ಮತ್ತೆ ಒಕ್ಕಲಿಗರು ಕುಮಾರಸ್ವಾಮಿ ಅವರ ಬೆನ್ನಿಗೆ ನಿಂತಿರೋದು ಫಲಿತಾಂಶಗಳಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ಈ ವಿಚಾರದಿಂದ ಒಂದ್ ರೀತಿ ಕಂಗಾಲಾಗಿರೋ DK Shivakumar ಅವರು ಇತ್ತೀಚೆಗೆ ಒಕ್ಕಲಿಗ ಸಚಿವರು ಹಾಗೆ ಶಾಸಕರಿಗೆ ಔತಣಕೂಟವನ್ನ ಏರ್ಪಡಿಸಿದ್ರು. ಮತ್ತೆ ಒಕ್ಕಲಿಗರ ವಿಶ್ವಾಸವನ್ನ ಗಳಿಸೋದಕ್ಕೆ ಈ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಯಿತು. ಒಕ್ಕಲಿಗರ ಬೆಂಬಲ ಯಾಕೆ ಕಮ್ಮಿ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಕಾರಣಗಳನ್ನ ತಿಳಿದುಕೊಳ್ಬೇಕಾಗಿದೆ, ಹಾಗೆ ಅದಕ್ಕೆ ಪರಿಹಾರಗಳನ್ನು ಕೂಡ ಕಂಡ್ಕೊಳ್ಬೇಕಾಗಿದೆ ಅಂತ ಆ ಸಭೆಯಲ್ಲಿ ತಿಳಿಸಿದ್ದಾರಂತೆ. ಒಕ್ಕಲಿಗರ ವಿಶ್ವಾಸ ಗಳಿಸೋ ಪ್ರಯತ್ನ ಮಾಡೋದಾಗಿ ಈಗ DK Shivakumar ಅವರು ಹೇಳ್ಕೊಂಡಿದ್ದಾರೆ. ಸೋತಿರೋದ್ ನಿಜ, ಈ ಸೋಲು ತಾತ್ಕಾಲಿಕ ಅಂತ ಅಂದ್ಕೊಳ್ತೀನಿ. ಮುಂದಿನ ಆರು ತಿಂಗಳಲ್ಲಿ ಮತ್ತೆ ಒಕ್ಕಲಿಗರ ವಿಶ್ವಾಸವನ್ನ ಗಳಿಸ್ತೀನಿ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಮತ್ತೆ ಕಾಂಗ್ರೆಸ್ ಪಕ್ಷವನ್ನ ಮರಳಿ ಅಧಿಕಾರಕ್ಕೆ ತರ್ತೀನಿ. ಮುಂಬರುವ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದ್ರೆ ಬಿಬಿಎಂಪಿ ಹಾಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮರಳಿ ಒಕ್ಕಲಿಗರ ವಿಶ್ವಾಸವನ್ನ ಗಳಿಸೋದಾಗಿ ಒಕ್ಕಲಿಗ ಶಾಸಕರ ಮುಂದೆ ಶಪಥವನ್ನೇ ಮಾಡಿದ್ದಾರಂತೆ. ಆ ಕಡೆ DK Shivakumar ಬೇಸರ ಮಾಡ್ಕೊಂಡಿದ್ರೆ, ಈ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗುಂಪಿನ ಸಚಿವರು, ಶಾಸಕರು DK Shivakumar ವಿರುದ್ಧ ತಮ್ಮ ಕತ್ತಿಗಳನ್ನ ಮತ್ತಷ್ಟು ಶಾರ್ಪ್ ಮಾಡ್ಕೊಳ್ತಾ ಇದ್ದಾರೆ. ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರು ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಶಿವಕುಮಾರ್ ಅವರನ್ನ ಬೆಂಬಲಿಸೋದಾಗಿ ಮತ್ತೆ ಹೇಳಿದ್ದಾರೆ. ಸಚಿವರಾಗಿರೋ ಸತೀಶ್ ಜಾರಕಿಹೊಳಿ ಹಾಗೆ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ರಿಪೀಟ್ ಮಾಡಿದ್ದಾರೆ. ಈ ಅಭಿಪ್ರಾಯಗಳು DK Shivakumar ಅವರ ಸ್ಥಾನಕ್ಕೆ ಕುತ್ತು ತರೋ ಹಾಗಿದೆ ಅಂತ ಅವರ ಬೆಂಬಲಿಗರು ಹೇಳ್ಕೊಳ್ತಾ ಇದ್ದಾರೆ. ಅಂದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ DK Shivakumar ಅವರೇ ಮುಂದುವರಿತಾ ಇದ್ದಾರೆ. ಆದ್ರೆ ಈ ಸ್ಥಾನದ ಮೇಲೆ ಕಾಂಗ್ರೆಸ್ನ ಬೇರೆ ನಾಯಕರು ಕೂಡ ಕಣ್ಣಿಟ್ಟಿದ್ದಾರೆ. ಸೊ ಆ ಸ್ಥಾನ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಯಾರ ಪಾಲಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಇವರೇ ಕಂಟಿನ್ಯೂ ಆಗ್ತಾ ಇದ್ದಾರೆ. ಬಟ್ ಇದು ಎಲ್ಲಾದ್ರೂ ಬೇರೆ ರೀತಿಯಲ್ಲಿ ಅಸಮಾಧಾನಗಳು ಚೇಂಜ್ ಆಗಬೇಕು ಅನ್ನುವಂತಹ ಮಾತುಗಳು ಕೇಳಿ ಬಂದ್ರೆ ಅದು ಯಾವ ಕ್ಷಣದಲ್ಲಾದ್ರೂ ಚೇಂಜ್ ಆಗಬಹುದು. ಇನ್ನು ಒಕ್ಕಲಿಗರ ನಾಯಕರಾಗಿ H D Deve Gowda, H D Kumaraswamy ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಈಗ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವ ಸ್ಥಾನ HD Kumaraswamy ಅವರಿಗೆ ಸಿಕ್ಕಿದೆ. ಹೀಗಾಗಿ ಕುಮಾರಸ್ವಾಮಿ ಅವರಿಗೆ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಕರ್ನಾಟಕದ ಪ್ರಾದೇಶಿಕ ಪಕ್ಷವಾಗಿರೋ ಜೆಡಿಎಸ್ ಅನ್ನ ಒಕ್ಕಲಿಗ ಸಮುದಾಯ ಬೆಂಬಲವನ್ನ ಪಡೆದುಕೊಂಡು ವಿವಿಧ ಸಮುದಾಯಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಮೂಲಕ ಪುನರ್ ಸಂಘಟಿಸೋ ಜವಾಬ್ದಾರಿ ಕೂಡ ಸಾಕಷ್ಟಿದೆ. ಈ ಎರಡೂ ಜವಾಬ್ದಾರಿಗಳು ಅವರ ಹೆಗಲ ಮೇಲಿದೆ. ಈಗ ಮುಂದಿನ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಜೆಡಿಎಸ್ ಬಲ ಪ್ರದರ್ಶನಕ್ಕೆ ಕುಮಾರಸ್ವಾಮಿ ಅವರು ತುಂಬಾನೇ ಉತ್ಸಾಹದಿಂದ ಕೆಲಸವನ್ನ ಕಂಟಿನ್ಯೂ ಮಾಡ್ತಾರೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಅವರು ಬಿಜೆಪಿ ಜೊತೆಗಿನ ಮೈತ್ರಿ ಒಪ್ಪಂದವನ್ನ ಪಾಲಿಸೋದಕ್ಕೆ ನಿರಾಕರಿಸಿ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಸಿಎಂ ಹುದ್ದೆ ಅಧಿಕಾರ ಹಸ್ತಾಂತರಿಸದೇ ಇದ್ದಾಗ ಜೆಡಿಎಸ್ ವೀರಶೈವ ಲಿಂಗಾಯತರ ವಿಶ್ವಾಸವನ್ನ ಕಳೆದುಕೊಂಡಿತ್ತು. DK Shivakumar ಸಮುದಾಯದ ಪರ್ಯಾಯ ನಾಯಕರಾಗಿ ಹೊರಹೊಮ್ಮಿದ್ರಿಂದ ಒಕ್ಕಲಿಗರ ಒಂದು ವರ್ಗ ಕೂಡ ಪಕ್ಷದಿಂದ ದೂರ ಸರಿದಿತ್ತು. ಈಗ ಸಂಖ್ಯಾಬಲದ ಎರಡು ಸಮುದಾಯಗಳ ವಿಶ್ವಾಸವನ್ನ ಮರಳಿ ಪಡ್ಕೊಳ್ಳೋದಕ್ಕೆ ಕುಮಾರಸ್ವಾಮಿ ಟ್ರೈ ಮಾಡ್ತಾ ಇದ್ದಾರಂತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಂಕಷ್ಟ ಕಾಲದಲ್ಲಿ DK Shivakumar ಅವರು ಪಕ್ಷದ ಅಧ್ಯಕ್ಷರಾಗಿ ನೇಮಕ ಆಗ್ತಾರೆ. ನೂರ ಮೂವತ್ತೈದು ಸ್ಥಾನಗಳನ್ನ ಗೆಲ್ಲುವಲ್ಲಿ ಅವರ ಪರಿಶ್ರಮವನ್ನ ಇಲ್ಲಿ ಅಲ್ಲಗಳೆಯೋ ಹಾಗಿಲ್ಲ. ಸರ್ಕಾರ ಹಾಗೆ ಪಕ್ಷದಲ್ಲಿ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸುವಷ್ಟು ಶಿವಕುಮಾರ್ ಅವರನ್ನ ಬೆಂಬಲಿಸೋರ ಸಂಖ್ಯೆ ಅಂತೂ ಕಮ್ಮಿ ಇದೆ. ಹೊರಗಿನ ಎದುರಾಳಿಗಳನ್ನ ಎದುರಿಸೋದು ತುಂಬಾ ಈಸಿ, ಆದ್ರೆ ಒಳಗಡೆ ಇರೋ ಶತ್ರುಗಳನ್ನ ಎದುರಿಸೋದು ತುಂಬಾನೇ ಕಷ್ಟ. ಹೀಗಾಗಿ ತಮ್ಮ ಎದುರಾಳಿಗಳಿಗೆ ತಕ್ಕ ಉತ್ತರ ಕೊಡೋದಕ್ಕೆ ಬೆಂಬಲಿಗರ ಕೊರತೆ ಇರೋದನ್ನ ಅವರ ಬೆಂಬಲಿಗರೇ ಒಪ್ಕೊಳ್ತಾರೆ. ಸಿದ್ದರಾಮಯ್ಯ ಅಹಿಂದ ವರ್ಗಗಳ ಚಾಂಪಿಯನ್ ಆಗಿ ಸಮರ್ಥವಾಗಿ ಅದನ್ನ ಬಿಂಬಿಸಿಕೊಳ್ಳುವಲ್ಲಿ ಸಕ್ಸಸ್ ಆಗಿದ್ದಾರೆ. ಈ ವರ್ಗಗಳು ಅವರನ್ನ ಒಪ್ಕೊಂಡಿವೆ. ಆದ್ರೆ DK Shivakumar ಒಕ್ಕಲಿಗರ ಅದ್ವಿತೀಯ ನಾಯಕ ಅಂತ ಬಿಂಬಿತ ಆಗಿಲ್ಲ. ಈಗಲೂ ತಮ್ಮ ನಾಯಕ ಅಂತ ಒಕ್ಕಲಿಗರು ಎಚ್ ಡಿ ದೇವೇಗೌಡ ಹಾಗೆ HD Kumaraswamy ಅವರನ್ನೇ ಒಪ್ಕೊಂಡಿದ್ದಾರೆ ಹೊರತು DK Shivakumar ಅವರನ್ನ ಅಲ್ಲ ಅನ್ನೋದು ಕೂಡ ಸತ್ಯ. ಅದಕ್ಕೆ ಕಾರಣಗಳು ಕೂಡ ಸಾಕಷ್ಟಿವೆ. ಯಾಕೆಂದ್ರೆ ಈ ಸಲದ ಲೋಕಸಭಾ ಎಲೆಕ್ಷನ್ ನಲ್ಲಿ ಬಂದಂತ ರಿಸಲ್ಟ್ ಕೂಡ ಇದಕ್ಕೆ ಬಹುಮುಖ್ಯ ಕಾರಣ ಅಂತ ಹೇಳ್ಬೋದು. ಯಾಕೆಂದ್ರೆ ಒಕ್ಕಲಿಗ ಕ್ಷೇತ್ರಗಳಲ್ಲೇ ಕಾಂಗ್ರೆಸ್ಗೆ ಒಕ್ಕಲಿಗ ಮತಗಳು ಕೈಕೊಟ್ಟಿವೆ. ಇದೊಂದು ರೀತಿ DK Shivakumar ಅವರ ಮುಂದಿನ ರಾಜಕೀಯ ಭವಿಷ್ಯದ ಮೇಲೂ ಕೂಡ ಒಂದು ರೀತಿ ಎಫೆಕ್ಟ್ ಮಾಡಬಹುದು ಅಂತ ಹೇಳ್ಬೋದು. Channapattana ವಿಧಾನಸಭಾ ಕ್ಷೇತ್ರದಲ್ಲಿ ದಳಪತಿಗಳು ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿದ್ವು.
Channapattana ದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಬೇಕಾಗಿದ್ದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಸಂಭಾವ್ಯ ಅಭ್ಯರ್ಥಿಯನ್ನ ಹೈಜಾಕ್ ಮಾಡಿರೋ ಮಾಜಿ C M H D Kumaraswamy D K ಸಹೋದರರ ಲೆಕ್ಕಾಚಾರವನ್ನೇ ಉಲ್ಟಾ ಮಾಡಿರೋ ಹಿನ್ನೆಲೆಯಲ್ಲಿ ಈಗ Channapattana ಕಾಂಗ್ರೆಸ್ನಲ್ಲಿ ಸೂಕ್ತ ಅಭ್ಯರ್ಥಿಯನ್ನ ಹುಡುಕೋ ಕಸರತ್ತು ನಡೀತಾ ಇದೆ. ಕಾಂಗ್ರೆಸ್ ಪಾಲಿಗೆ Channapattana ಒಂದ್ ರೀತಿ ಪ್ರತಿಷ್ಠಿತ ಕ್ಷೇತ್ರ. ಕಾರಣ ಇಲ್ಲಿ ಪಕ್ಷ ಚುನಾವಣೆಯಲ್ಲಿ ಗೆಲುವು ಸಾಧಿಸುತ್ತೆ ಅನ್ನೋದಕ್ಕಿಂತ ಮಾಜಿ ಮುಖ್ಯಮಂತ್ರಿ HD Kumaraswamy ಸ್ಪರ್ಧೆ ಮಾಡೋ ಕಾರಣದಿಂದ ಸ್ಪರ್ಧಿಸದೇ ಇದ್ರೆ ಪಕ್ಷದ ಇಮೇಜ್ಗೆ ಒಂದ್ ರೀತಿ ಡ್ಯಾಮೇಜ್ ಆಗುತ್ತೆ ಅನ್ನೋ ಕಾರಣ ಕೂಡ ಇಲ್ಲಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಚರ್ಚೆಗೆ ಬಂದಿರೋ ಹೆಸರುಗಳ ಹೊರತಾಗಿಯೂ ಪ್ರಬಲ ಅಭ್ಯರ್ಥಿ ಸಿಕ್ಕರೆ ಅಂಥವರನ್ನ ಕಣಕ್ಕಿಳಿಸ್ತೀವಿ, ಅಚ್ಚರಿಯ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತೀವಿ, ಮತ್ತೆ ಫಿನಿಕ್ಸ್ನಂತೆ DK Shivakumar ಎದ್ದು ಬರ್ತಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ನಿಜಕ್ಕೂ ಹಾಗಾಗುತ್ತಾ? ಯಾಕಂದ್ರೆ ಒಂದ್ ಕಡೆ ತಮ್ಮನ ಸೋಲು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ, ಒಂದ್ ರೀತಿ ಶಾಕ್ ಆಗಿತ್ತು ಡಿ ಕೆ ಬ್ರದರ್ಸ್ಗೆ. ಇದಾದ ಮೇಲೆ ಈಗ ನೆಕ್ಸ್ಟ್ Channapattana ದಲ್ಲಿ ಯಾವ ಅಭ್ಯರ್ಥಿಯನ್ನ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದ್ ರೀತಿ ತಲೆನೋವು ಶುರುವಾಗಿದೆ. ಒಕ್ಕಲಿಗರ ನಾಯಕ ಅನ್ನಿಸ್ಕೊಳ್ತಾ ಇರೋ HD Kumaraswamy ಅವರ ವಿರುದ್ಧ Channapattana ದಲ್ಲಿ ಕಾಂಗ್ರೆಸ್ ಗೆದ್ದು ಒಂದ್ ರೀತಿ ಪ್ರತಿಷ್ಠೆ ಉಳಿಸಿಕೊಳ್ಳುವಂತಹ ಪ್ರಶ್ನೆ ಎದುರಾಗಿದೆ. ಈ ನಿಟ್ಟಿನಲ್ಲಿ DK Shivakumar ಅವರ ಲೆಕ್ಕಾಚಾರ ಯಾವ ರೀತಿಯಾಗಿರುತ್ತೆ, ಏನೆಲ್ಲ ಮಾಸ್ಟರ್ ಪ್ಲಾನ್ಸ್ ಮಾಡಬಹುದು, ಯಾವ ಅಭ್ಯರ್ಥಿಯನ್ನ ಹಾಕಬಹುದು, ಕಾದು ನೋಡೋಣ.